ಸಾಮಾಜಿಕ ಜಾಲತಾಣದಲ್ಲಿ ಮಿಲಿಯನ್ ಫಾಲೋವರ್ಸ್ ಹೊಂದಿದ್ದ ಗೃಹಿಣಿ ತನ್ನದೇ ಲೈವ್ ಸ್ಟ್ರೀಮ್ನಲ್ಲಿ ಅನಿರೀಕ್ಷಿತ ವ್ಯಕ್ತಿಯೊಡನೆ ಸಿಕ್ಕಿಬಿದ್ದಳು. ಆನ್ಲೈನ್ನಿಂದ ರಿಯಲ್ಗೆ ಬಂದ ಈ ರಹಸ್ಯ ಸಂಬಂಧ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತು. ನೇಹಾ ಸಾಮಾಜಿಕ ಜಾಲತಾಣದಲ್ಲಿ ಎ ಹ್ಯಾಪಿ ಹೋಮ್ ಮೇಕರ್ ಎಂಬ ಹೆಸರಿನಲ್ಲಿ ಬಹಳ ಪ್ರಸಿದ್ಧಳಾಗಿದ್ದಳು. ಅವಳು ತನ್ನ ಅಡುಗೆ, ಮನೆ ಕೆಲಸ ಮತ್ತು ಜೀವನ ಶೈಲಿಯ ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಿದ್ದಳು. ಆಕೆಯ ಮುಗ್ಧತೆ ಮತ್ತು ಸರಳತೆಗೆ ಲಕ್ಷಾಂತರ ಅಭಿಮಾನಿಗಳಿದ್ದರು. ನೇಹಾಳ ಗಂಡ ರಾಹುಲ್ ಕೂಡ ಅವಳ ಈ ಯಶಸ್ಸನ್ನು ಮೆಚ್ಚಿಕೊಂಡಿದ್ದ. ಅವನು ಯಾವತ್ತೂ ಅವಳ ಬೆಂಬಲವಾಗಿದ್ದ. ಲೈವ್ ಸ್ಟ್ರೀಮ್ನಲ್ಲಿ ಅನಿರೀಕ್ಷಿತ ಅತಿಥಿ. ಒಂದು ದಿನ ನೇಹಾ ಎಂದಿನಂತೆ ಲೈವ್ ಸ್ಟ್ರೀಮಿಂಗ್ ಮಾಡುತ್ತಿದ್ದಳು. ಅವಳು ಅಡುಗೆ ಮನೆಯಲ್ಲಿ ಏನೋ ತಯಾರಿಸುತ್ತಿದ್ದಳು ಮತ್ತು ತನ್ನ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರಿಸುತ್ತಿದ್ದಳು. ಇದ್ದಕ್ಕಿದ್ದಂತೆ ಹಿಂಬಾಗಿಲು ತೆರೆದ ಸದ್ದು ಕೇಳಿಸಿತು. ನೇಹಾ ತಿರುಗಿ ನೋಡಿದಳು. ಅವಳ ಮುಖದಲ್ಲಿನ ನಗು ಮಾಯವಾಯಿತು. ಕ್ಯಾಮೆರಾದಲ್ಲಿ ಆ ದೃಶ್ಯ ಸೆರೆಯಾಯಿತು. ಅಲ್ಲಿ ನಿಂತಿದ್ದ ವ್ಯಕ್ತಿ ಯುವರಾಜ್. ಅವನು ನೇಹಾಳ ಮನೆಯ ಕೆಲಸದವನಾಗಿದ್ದ. ಈ ಮೊದಲು ಅವನನ್ನು ನೇಹಾ ಕ್ಯಾಮೆರಾದ ಮುಂದೆ ತಂದಿರಲಿಲ್ಲ. ಎಲ್ಲರಿಗೂ ಆಶ್ಚರ್ಯವಾಯಿತು. ಯುವರಾಜ್ ಇಪ್ಪತ್ತೆರಡು ವರ್ಷದ ಸುಂದರ ಯುವಕ. ಅವನು ಕೆಲವು ತಿಂಗಳ ಹಿಂದೆ ಮಾತ್ರ ನೇಹಾಳ ಮನೆಗೆ ಕೆಲಸಕ್ಕೆ ಸೇರಿದ್ದ. ಅವನ ಆಗಮನ ಎಲ್ಲರ ಗಮನ ಸೆಳೆಯಿತು. ನೇಹಾ ತಕ್ಷಣ ಲೈವ್ ಸ್ಟ್ರೀಮಿಂಗ್ ನಿಲ್ಲಿಸಲು ಪ್ರಯತ್ನಿಸಿದಳು. ಆದರೆ ಅವನು ಒಳಗೆ ಬಂದು ನಿಂತ. ಅವನ ಕಣ್ಣಲ್ಲಿ ಬೇಡಿಕೆಯ ನೋಟವಿತ್ತು. ನೇಹಾ ಗಾಬರಿಗೊಂಡಳು. ಅವಳು ಕ್ಯಾಮೆರಾ ಆಫ್ ಮಾಡಿದಳು. ಆದರೆ ಅಷ್ಟರಲ್ಲಿ ವೀಕ್ಷಕರು ಆ ದೃಶ್ಯಗಳನ್ನು ಸೆರೆಹಿಡಿದು ಹಂಚಲಾರಂಭಿಸಿದರು. ಸ್ಕ್ರೀನ್ಶಾಟ್ಗಳು ಮತ್ತು ವಿಡಿಯೋ ತುಣುಕುಗಳು ವೈರಲ್ ಆದವು. ವೀಕ್ಷಕರು ಗೊಂದಲಕ್ಕೊಳಗಾದರು. ನೇಹಾ ಮತ್ತು ಯುವರಾಜ್ ನಡುವೆ ಏನೋ ಸಂಬಂಧವಿದೆ ಎಂದು ಅವರು ಊಹೆ ಮಾಡಿದರು. ಕಾಮೆಂಟ್ಗಳು ಹರಿದು ಬಂದವು. ನೇಹಾ ತಕ್ಷಣ ತನ್ನ ಎಲ್ಲಾ ಖಾತೆಗಳನ್ನು ಖಾಸಗಿಯಾಗಿಸಿದಳು. ರಾಹುಲ್ನ ಕೋಪ ಮತ್ತು ತಪ್ಪು ತಿಳುವಳಿಕೆ. ರಾಹುಲ್ ಆ ಸಮಯದಲ್ಲಿ ಆಫೀಸಿನಲ್ಲಿದ್ದ. ಅವನಿಗೆ ಈ ವಿಷಯ ಗೊತ್ತಾಗುತ್ತಲೇ ಆತ ಮನೆಗೆ ಓಡಿದ. ಮನೆಯಲ್ಲಿ ನೇಹಾ ಬೆಚ್ಚಿಬಿದ್ದಿದ್ದಳು. ಯುವರಾಜ್ ತನ್ನ ಕೋಣೆಯಲ್ಲಿ ನಿಂತಿದ್ದ. ರಾಹುಲ್ ಕೇಳಿದ, ಇದೇನೂ ನಡೆಯುತ್ತಿದೆ ನೇಹಾ? ಆತ ಕೋಪಗೊಂಡಿದ್ದ. ನೇಹಾ ಏನೂ ಹೇಳಬೇಕೆಂದು ತಿಳಿಯದೆ ಸುಮ್ಮನಾದಳು. ಅವಳ ಕಣ್ಣಲ್ಲಿ ಕಣ್ಣೀರು ಕಾಣಿಸಿತು. ಆಕೆಯ ತಲೆ ತಗ್ಗಿತ್ತು. ಶಬ್ದವಿಲ್ಲದೆ ನಿಂತಿದ್ದಳು. ರಾಹುಲ್ ಯುವರಾಜ್ನ ಕೋಣೆಗೆ ಹೋದ. ಆದರೆ ಅವನು ಅಲ್ಲಿ ಇರಲಿಲ್ಲ. ಎಲ್ಲಿಗೂ ಪತ್ತೆಯಾಗಲಿಲ್ಲ. ಈ ವಿಚಾರವು ರಾಹುಲ್ಗೆ ಇನ್ನಷ್ಟು ಕೋಪ ತಂದಿತು. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ತುಣುಕುಗಳು ವೈರಲ್ ಆಗಿದ್ದವು. ಜನರು ವಿಭಿನ್ನ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದರು. ಕೆಲವರು ಟೀಕಿಸುತ್ತಿದ್ದರೆ ಇನ್ನು ಕೆಲವರು ಬೆಂಬಲಿಸಿದ್ದರು. ಹ್ಯಾಪಿ ಹೋಮ್ ಮೇಕರ್ ಸೀಕ್ರೆಟ್ ಎಂಬ ಹ್ಯಾಶ್ಟ್ಯಾಗ್ ಟ್ರೆಂಡಿಂಗ್ ಆಗಿತ್ತು. ವಿಷಯ ಹೆಚ್ಚು ಗಂಭೀರವಾಯಿತು. ಹಲವರು ಪೋಸ್ಟ್ಗಳನ್ನು ಹಂಚಿಕೊಳ್ಳುತ್ತಿದ್ದರು. ರಾಹುಲ್ ನೇಹಾಳ ಫೋನ್ ಪರಿಶೀಲಿಸಿದ. ಅಲ್ಲಿ ಯುವರಾಜ್ನಿಂದ ಬಂದ ಸಂದೇಶಗಳಿದ್ದವು. ಆ ಸಂದೇಶಗಳು ಇವರ ಸಂಬಂಧ ಬಗೆಹರಿಯುವ ಸೂಚನೆ ನೀಡಿದವು. ಆ ಸಂದೇಶಗಳು ಕೇವಲ ಕೆಲಸಕ್ಕೆ ಸಂಬಂಧಪಟ್ಟವೇ ಅಲ್ಲ ಎಂದು ಬದಲಾಗಿದ್ದವು. ರಾಹುಲ್ ಆಘಾತಕ್ಕೊಳಗಾದ. ಆತ ನೇಹಾಳನ್ನು ನೇರವಾಗಿ ಕೇಳಿದ, ಇದೆಲ್ಲ ನಿಜಾನಾ ನೇಹಾ? ರಾಹುಲ್ ದುಃಖದಿಂದ ಕೇಳಿದ. ನೇಹಾ ಅಳುತ್ತಾ ಎಲ್ಲವನ್ನೂ ಹೇಳಿದಳು. ಅವಳು ತಾನು ಒಂಟಿತನ ಅನುಭವಿಸುತ್ತಿದ್ದೆ ಎಂದಳು. ನೀನು ನನ್ನನ್ನು ನಿರ್ಲಕ್ಷಿಸುತ್ತಿದ್ದೆ. ನಾನು ಆ ಸಮಯದಲ್ಲಿ ಒಬ್ಬಳಾಗಿದ್ದೆ. ಯುವರಾಜ್ ನನಗೆ ಹತ್ತಿರವಾದ ಎಂದು ಹೇಳಿದಳು. ಆದರೆ ಇನ್ನು ಕೆಲವು ಪ್ರಶ್ನೆಗಳು ಉಳಿದಿದ್ದವು. ಅವರಿಬ್ಬರ ನಡುವೆ ದೈಹಿಕ ಸಂಬಂಧವಿದೆ ಎಂಬುದನ್ನು ನೇಹಾ ಸ್ಪಷ್ಟಪಡಿಸಲಿಲ್ಲ. ರಾಹುಲ್ ಮೌನವನ್ನು ಉಳಿಸಿಕೊಂಡ. ಅವನ ಮನಸ್ಸು ಭಾರವಾಗಿತ್ತು. ಮನೆಯ ವಾತಾವರಣ ಬಿಗುವಿನಿಂದ ತುಂಬಿತ್ತು. ಸತ್ಯದ ಅನ್ವೇಷಣೆ ಮತ್ತು ಸಮನ್ವಯ. ಯುವರಾಜ್ ನಾಪತ್ತೆಯಾಗಿದ್ದ.
ಪೊಲೀಸರು ಅವನನ್ನು ಹುಡುಕುವ ಕೆಲಸಕ್ಕೆ ಮುಂದಾದರು. ಸಾಮಾಜಿಕ ಜಾಲತಾಣದಲ್ಲಿ ವಿಷಯ ಹೆಚ್ಚುತ್ತಲೇ ಹೋಗುತ್ತಿತ್ತು. ನೇಹಾಳ ಅಭಿಮಾನಿಗಳು ವಿಭಜಿತರಾಗಿದ್ದರು. ಕೆಲವರು ಆಕೆಗೆ ಬೆಂಬಲ ನೀಡಿದರು, ಇತರರು ವಿರೋಧ ವ್ಯಕ್ತಪಡಿಸಿದರು. ಕೆಲವರು ನೇಹಾಳನ್ನು ಬಹಿಷ್ಕರಿಸಬೇಕು ಎಂದರು, ಇನ್ನು ಕೆಲವರು ಆಕೆಯ ಸ್ಥಿತಿಗೆ ಸಹಾನುಭೂತಿ ವ್ಯಕ್ತಪಡಿಸಿದರು. ಚರ್ಚೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ನೇಹಾ ಸಂಪೂರ್ಣವಾಗಿ ಕುಗ್ಗಿ ಹೋಗಿದ್ದಳು. ಅವಳು ಮನೆಯಿಂದ ಹೊರಗೆ ಬರಲು ಹೆದರುತ್ತಿದ್ದಳು. ಮನೆಯ ಒಳಜೀವನವೇ ಬದಲಾಗಿಬಿಟ್ಟಿತ್ತು. ರಾಹುಲ್ ಅವಳೊಂದಿಗೆ ಮಾತನಾಡಲು ಪ್ರಯತ್ನಿಸಿದ, ಆದರೆ ಅದು ಸಾಧ್ಯವಾಗುತ್ತಿರಲಿಲ್ಲ. ಅವರ ನಡುವಿನ ಸಂಬಂಧ ದೂರವಾಗುತ್ತಾ ಹೋಯಿತು. ಪೊಲೀಸರು ಯುವರಾಜ್ಗಾಗಿ ಹುಡುಕಾಟ ಮುಂದುವರಿಸುತ್ತಿದ್ದರು. ಒಂದು ವಾರದ ನಂತರ ಯುವರಾಜ್ ಬಗ್ಗೆ ಒಂದು ಅನಿರೀಕ್ಷಿತ ಮಾಹಿತಿ ಲಭ್ಯವಾಯಿತು. ಯುವರಾಜ್ ಬೇರೆ ಊರಿನಲ್ಲಿ ಒಂದು ಅಪಘಾತದಲ್ಲಿ ಮೃತಪಟ್ಟಿದ್ದ. ಈ ಸುದ್ದಿ ನೇಹಾ ಮತ್ತು ರಾಹುಲ್ಗೆ ತೀವ್ರ ಆಘಾತವನ್ನುಂಟು ಮಾಡಿತು. ಯುವರಾಜ್ನ ಸಾವಿನ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೊಂದು ಸಂಚಲನವನ್ನು ಸೃಷ್ಟಿಸಿತು. ಜನರು ನೇಹಾಳನ್ನು ಮತ್ತಷ್ಟು ಟೀಕಿಸಲು ಆರಂಭಿಸಿದರು. ಅವಳೇ ಯುವರಾಜ್ನ ಸಾವಿಗೆ ಕಾರಣ ಎಂದು ಆರೋಪಿಸಿದರು. ರಾಹುಲ್ ಈ ಬೆಳವಣಿಗೆಗಳಿಂದ ತೀವ್ರವಾಗಿ ನೊಂದಿದ್ದ. ಅವನು ನೇಹಾಳನ್ನು ದೂರವಿಡಲು ಆರಂಭಿಸಿದ. ಅವರ ಮಾತುಕತೆ ಸಂಪೂರ್ಣವಾಗಿ ನಿಂತು ಹೋಯಿತು. ಮನೆಯಲ್ಲಿ ಕೇವಲ ಮೌನ ಆವರಿಸಿತು. ಒಂದು ದಿನ ರಾಹುಲ್ ಯುವರಾಜ್ನ ಕೋಣೆಯನ್ನು ಪರಿಶೀಲಿಸುತ್ತಿದ್ದಾಗ ಅವನಿಗೆ ಒಂದು ಡೈರಿ ಸಿಕ್ಕಿತು. ಆ ಡೈರಿಯಲ್ಲಿ ಯುವರಾಜ್ ತನ್ನ ಜೀವನದ ಬಗ್ಗೆ ಬರೆದಿದ್ದ. ಅದರಲ್ಲಿ ನೇಹಾಳ ಬಗ್ಗೆಯೂ ಕೆಲವು ವಿಷಯಗಳಿದ್ದವು. ಯುವರಾಜ್ ನೇಹಾಳನ್ನು ಗೌರವಿಸುತ್ತಿದ್ದ. ಅವಳು ತನ್ನ ಅಕ್ಕನಂತೆ ಎನಿಸಿದ್ದ. ಲೈವ್ನಲ್ಲಿ ಕಾಣಿಸಿಕೊಂಡದ್ದು ಅಚ್ಚರಿಗಾಗಿ ಎಂದು ಬರೆದಿದ್ದ. ಅವನು ವೀಕ್ಷಕರಿಗೆ ಪರಿಚಯವಾಗಬೇಕೆಂದು ಬಯಸಿದ್ದ. ಅವನಿಗೆ ನೇಹಾಳ ಮೇಲೆ ಯಾವುದೇ ಕೆಟ್ಟ ಉದ್ದೇಶವಿರಲಿಲ್ಲ ಎಂದು ಆ ಡೈರಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿತ್ತು. ಸತ್ಯ ಎದ್ದು ಬಂದಿತ್ತು. ರಾಹುಲ್ ಆ ಡೈರಿಯನ್ನು ಓದಿ ಕಣ್ಣೀರಿಟ್ಟ. ತಾನು ನೇಹಾಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ ಎಂದು ಅವನಿಗೆ ಅನಿಸಿತು. ತಕ್ಷಣವೇ ನೇಹಾಳ ಬಳಿಗೆ ಹೋದ. ನೇಹಾ, ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡೆ ಎಂದು ರಾಹುಲ್ ದುಃಖದಿಂದ ಹೇಳಿದ. ನೇಹಾ ಆತನನ್ನು ದಿಟ್ಟಿಸಿ ನೋಡಿದಳು. ಅವಳ ಕಣ್ಣಲ್ಲಿ ನೋವು ಮತ್ತು ಆಶ್ಚರ್ಯ ಉಭಯವೂ ಕಾಣಿಸುತ್ತಿತ್ತು. ರಾಹುಲ್ ನೇಹಾಳಿಗೆ ಯುವರಾಜ್ನ ಡೈರಿಯನ್ನು ತೋರಿಸಿದ. ಆ ಡೈರಿಯನ್ನು ಓದಿದ ನಂತರ ನೇಹಾ ಕೂಡ ಕಣ್ಣೀರಿಟ್ಟಳು. ಅವಳು ಯುವರಾಜ್ನನ್ನು ಕೇವಲ ಸಹಾಯಕರಾಗಿ ನೋಡುತ್ತಿದ್ದೆ ಎಂದು ಹೇಳಿದಳು. ಅವನು ಮನೆಯ ಸದಸ್ಯನಂತಾಗಿದ್ದ. ಲೈವ್ನಲ್ಲಿ ಕಾಣಿಸಿಕೊಂಡದ್ದು ಅವಳಿಗೂ ಅಚ್ಚರಿ ತಂದಿತ್ತು. ಸಾಮಾಜಿಕ ಜಾಲತಾಣದಲ್ಲಿ ಹರಿದಿದ್ದ ಎಲ್ಲ ಊಹೆಗಳು ಸುಳ್ಳು ಎಂಬುದನ್ನು ರಾಹುಲ್ ಅರಿತನು. ತಾನು ತೀರ್ಮಾನದಲ್ಲಿ ತಡ ಮಾಡಿದ ಎಂದು ಅವನಿಗೆ ಅನಿಸಿತು. ರಾಹುಲ್ ಮತ್ತು ನೇಹಾ ಇಬ್ಬರು ಯುವರಾಜ್ನ ಡೈರಿಯ ಸತ್ಯವನ್ನು ಸಾರ್ವಜನಿಕವಾಗಿ ಹಂಚಿಕೊಳ್ಳಲು ನಿರ್ಧರಿಸಿದರು. ಸತ್ಯವನ್ನು ಎಲ್ಲರಿಗೂ ತಿಳಿಸಲು ಅವರು ಮುಂದಾದರು. ರಾಹುಲ್ ತನ್ನ ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ಒಂದು ವಿಡಿಯೋ ಪೋಸ್ಟ್ ಮಾಡಿದ. ಅದರಲ್ಲಿ ಯುವರಾಜ್ನ ಡೈರಿ ಮತ್ತು ಘಟನೆಗಳ ಬಗ್ಗೆ ಸ್ಪಷ್ಟವಾಗಿ ವಿವರಿಸಿದರು. ಈ ಸತ್ಯವನ್ನು ತಿಳಿದ ನಂತರ ಜನರು ಆಶ್ಚರ್ಯಚಕಿತರಾದರು. ನೇಹಾಳನ್ನು ಟೀಕಿಸಿದ್ದವರು ತಮ್ಮ ತಪ್ಪುಗಳನ್ನು ಅರ್ಥ ಮಾಡಿಕೊಂಡರು. ಅಭಿಪ್ರಾಯಗಳು ತಕ್ಷಣವೇ ಬದಲಾದವು. Happy home maker secret hashtag ಇದ್ದಕ್ಕಿದ್ದಂತೆ truth about happy home maker ಆಗಿ ಬದಲಾಯಿತು. ಜನರು ನೇಹಾಳಿಗೆ ಬೆಂಬಲ ಸೂಚಿಸಲು ಆರಂಭಿಸಿದರು. ರಾಹುಲ್ ಮತ್ತು ನೇಹಾ ಅವರ ಸಂಬಂಧ ಮತ್ತೆ ಸುಧಾರಿಸಿತು. ಅವರು ಪರಸ್ಪರ ನಂಬಿಕೆ ಮತ್ತು ಅರ್ಥ ಮಾಡಿಕೊಳ್ಳುವಿಕೆಗೆ ಒತ್ತು ನೀಡಿದರು. ಈ ಘಟನೆ ಜೀವನದ ಪಾಠವಾಯಿತು. ಆನ್ಲೈನ್ ಜಗತ್ತಿನ ಮಿಥ್ಯೆಗಳು ಮತ್ತು ಸತ್ಯಗಳ ನಡುವಿನ ಭಿನ್ನತೆ ಸ್ಪಷ್ಟವಾಯಿತು. ಸಣ್ಣ ತಪ್ಪು ತಿಳುವಳಿಕೆ ದುರಂತಕ್ಕೆ ಕಾರಣವಾಗಬಹುದು ಎಂಬುದನ್ನು ಈ ಕಥೆ ತೋರಿಸುತ್ತದೆ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸತ್ಯವನ್ನು ಅರಿಯುವ ಹಿಂದಿನ ಪ್ರಯಾಣ ಸದುದ್ದೇಶಪೂರ್ಣವಾಗಲಿ. ಧನ್ಯವಾದಗಳು ಈ ಕಥೆಯನ್ನು ಓದಿದಕ್ಕಾಗಿ.